ತೀರ್ಥಾರ್ಯೋ ಯೋ ವಿಪ್ರಲಂಭ ವಿಪರೀತಮತಿ ಪ್ರಭೂತವಾದಾನ್ ನಿರಸ್ತಗುರೂಂ ತತ್ವವಾದಂ ಸರ್ವೇಶ್ವರೋ ಹರಿರಿತಿ ಪ್ರತಿಪಾದಯಂತಂ ಆನಂದತೀರ್ಥಮುನಿವರ್ಯಂ ನಮಾಮಿ. ಪೂಜ್ಯಾಯ ರಾಘವೇಂದ್ರ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರಲಯೇ ವೈಷ್ಣವೇಂದೀವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲುವೇ ಶ್ರೀ ರಾಘವೇಂದ್ರ ಗುರವೇ ಸರ್ವೇಭ್ಯೋ ನಮೋ ನಮಃ. ಹರಿ ಓಂ. ಯುಗಾದಿ ಹಬ್ಬದ ಶುಭಾಶಯಗಳು ಇನ್ನೊಮ್ಮೆ ಎಲ್ಲರಿಗೂ. ವಿಶ್ವಾವಸುನಾಮ ಸಂವತ್ಸರದ ಶುಭಾಶಯಗಳು. ನಾವು ಯುಗಾದಿ ಹಬ್ಬವನ್ನು ಪ್ರಥಮ ಬಾರಿಗೆ ಇಲ್ಲಿ ಆಚರಿಸ್ತಿದ್ದೇವೆ. ಆದ್ದರಿಂದ ಅದರ ಬಗ್ಗೆ ಸ್ವಲ್ಪ ಒಂದು ಜಿಜ್ಞಾಸೆ ಮಾಡೋಣ ಅಂತ ಹೇಳಿ ಪ್ರವಚನ ಅಂತ ಹೇಳಿದ್ದಾರೆ. ಪ್ರವಚನ ಏನಿಲ್ಲ, ಸಣ್ಣದಾಗಿ ಆ ಹಬ್ಬ ಯುಗಾದಿ ಅಂದರೆ ಏನು, ಅದನ್ನು ಹೇಗೆ ಆಚರಣೆ ಮಾಡುವುದು, ಅದರ ಬಗ್ಗೆ ಸ್ವಲ್ಪ ನನ್ನ ಬುದ್ಧಿಗೆ ಗೊತ್ತಿಷ್ಟಷ್ಟು ಯಥಾಶಕ್ತಿ ಒಂದು ನಾಲ್ಕು ವಾಕ್ಯಗಳನ್ನು ಹೇಳ್ತೇನೆ ನಾನು. ಓಕೆ. ಸಾಮಾನ್ಯ ಮನುಷ್ಯರಾದ ಎಲ್ಲರಿಗೂ ಸ್ವಾಭಾವಿಕವಾಗಿ ನಮಗೆ ಒಂದು ಮೈ ಮರೆಯುವ ಅಭ್ಯಾಸ ಇರ್ತದೆ. ಮೈ ಮರೆಯುವುದಂದರೆ ಕೆಲವರು ಆಟ, ಊಟ ಹಾಗೆ ಪಾರ್ಟಿಗಳಲ್ಲಿ ಮೈ ಮರೆಯುತ್ತಾರೆ. ಕೆಲವರು ಅದೇ ಸುರಪಾನದಲ್ಲಿ ಮೈ ಮರೆಯುತ್ತಾರೆ. ಕೆಲವರು ಗಾಢ ನಿದ್ರೆಯಲ್ಲಿ ಮೈ ಮರೆಯುತ್ತಾರೆ. ಹೀಗೆ ಮೈ ಮರೆಯುವುದು ಸ್ವಾಭಾವಿಕ ಆದರೂ ಇದು ಸಾತ್ವಿಕವಲ್ಲ, ಇದು ತಾಮಸ ಹಾಗೂ ರಾಜಸಿಕವಾಗಿದೆ. ಹಾಗಾದರೆ ಸಾತ್ವಿಕವಾಗಿ ಮೈ ಮರೆಯುವುದು ಹೇಗೆ ಅಂತ ಹೇಳಿ ನಮ್ಮ ಪೂರ್ವಜರು ಹಾಗೂ ಋಷಿಮುನಿಗಳು ಬಹಳ ಆಲೋಚನೆ ಮಾಡಿ ನಮಗೆ ಒಂದು ಸುಂದರವಾದ ಮಾರ್ಗವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಆ ಮಾರ್ಗವೇ ಹಬ್ಬ ಹರಿದಿನಗಳು. ಭಗವಂತನ ದಿವ್ಯ ಲೀಲೆಯನ್ನು ಕೊಂಡಾಡುವುದು ಅಥವಾ ಆತನ ಹುಟ್ಟುಹಬ್ಬಗಳನ್ನು ಆಚರಿಸುವುದು ಹಾಗೂ ಅವನ ಪ್ರತಿ ಯಾವುದ ಯಾವುದೇ ಒಂದು ರೀತಿಯಲ್ಲಿ ಭಗವಂತನ ರೀತಿಯ ಭಗವಂತನನ್ನು ಚಿಂತನೆ ಮಾಡುವುದು. ಹೀಗೆ ಸಾತ್ವಿಕವಾಗಿ ನಾವು ಆಚರಿಸುವುದರಿಂದ ಅದರಲ್ಲಿ ನಮಗೆ ಊರ್ಧ್ವಮುಖವೂ ಸಿಗ್ತದೆ. ಅಂದರೆ ನಾವು ಅದರಲ್ಲಿ ಸಫಲವಾಗ್ತೇವೆ, ಅದರಲ್ಲಿ ಮೋಕ್ಷವನ್ನು ಕೂಡ ಪಡಿತೇವೆ ಅಂತ ಹೇಳುವ ದೃಷ್ಟಿಯಲ್ಲಿ ಈ ಹಬ್ಬ ಹರಿದಿನಗಳನ್ನು ನಮಗೆ ಪೂರ್ವಜರು ಕೊಟ್ಟಿದ್ದಾರೆ, ಕಲ್ಪಿಸಿಕೊಟ್ಟಿದ್ದಾರೆ. ಇದರಿಂದಾಗಿ ನಮ್ಮ ಈ ತತ್ ಭಾರತೀಯ ಹಿಂದೂ ಧರ್ಮದ ತತ್ವಜ್ಞಾನ ಹಾಗೂ ಈ ಸಂಸ್ಕೃತಿ ಉಂಟಲ್ಲ, ಅದು ಈ ಹಬ್ಬ ಹರಿದಿ ಹರಿದಿನಗಳ ಪರಿಮಳವನ್ನು ಹೊಂದಿ ವಿಶ್ವವಿದ್ಯಾಂತ ವಿಖ್ಯಾತವಾಗಿದೆ ಹಾಗೂ ವಿಶ್ವದಲ್ಲಿರುವ ಎಲ್ಲ ಹಿಂದೂ ಸಮುದಾಯಗಳನ್ನು ಸಹಬಾಳ್ವೆಯಲ್ಲಿ ಬಾಳುವಂತೆ ಒಂದು ಬಾಳುವಂತೆ, ಸಹಬಾಳ್ವೆಯಲ್ಲಿ ಬಾಳುವಂತೆ ಒಂದು ಸಾಧ್ಯವಾಗುವಂತೆ ಮಾಡಿಕೊಟ್ಟಿದೆ. ಒಬ್ಬ ಪಾಶ್ಚಾತ್ಯ ಒಮ್ಮೆ ನಮ್ಮ ಭಾರತ ದೇಶಕ್ಕೆ ಬಂದು ನಮ್ಮ ಸಂಸ್ಕೃತಿಗಳನ್ನೆಲ್ಲ ಅವಲೋಕಿಸಿ ಆ ಬಗ್ಗೆ ಒಂದು ಸಣ್ಣ ಲೇಖವನ್ನು ಬರೆದಿದ್ದಾನಂತೆ. ಆ ಲೇಖದಲ್ಲಿ ಲೇಖನದಲ್ಲಿ ಅವನು ಉಲ್ಲೇಖಿಸಿದ್ದೇನೆಂದರೆ, ನಮ್ಮ ಭಾರತೀಯ ಅವಿಭಕ್ತ ಕುಟುಂಬಗಳಿಗೆ ಮುಖ್ಯ ಕಾರಣ ಏನಂದರೆ ನಮ್ಮ ವರ್ಷವಿಡೀ ಹೆಣೆದುಕೊಂಡಿರುವ ಹಬ್ಬಗಳ ರಾಶಿ. ಈ ಹಬ್ಬಗಳಿಂದಾಗಿ ಸತಿ, ಪತಿ, ಪುತ್ರ ಹಾಗೂ ಬಾಂಧವರು ಸಹಬಾಳ್ವೆಯನ್ನು ನಡೆಸುವುದರಲ್ಲಿ ಕಾರಣವಾಗ್ತದೆ ಅಂತ ಹೇಳಿ ಬರೆದಿದ್ದಾನಂತೆ. ಇದು ಅಕ್ಷರಶಃ ಸತ್ಯ. ನಾವು ಆ ಪ್ರತಿಯೊಂದು ಹಬ್ಬಗಳಲ್ಲಿಯೂ ಭಗವಂತನ ನಾಮಸ್ಮರಣೆ ಮಾಡುತ್ತಾ, ಆ ಬಗ್ಗೆ ನಾವು ಆಟೋಟಗಳನ್ನು ಆಡುತ್ತಾ, ಅಂದರೆ ಪ್ರತಿಯೊಂದು ಪ್ರಾಯದವರಿಗೂ, ಮಕ್ಕಳಿಂದ ಹಿಡಿದು ವೃದ್ಧರಿಗೂ ಬೇಕಾದ ಹಬ್ಬಗಳು ಇದ್ದಾವೆ. ಆದರೆ ಇದೇ ಹಬ್ಬಗಳು ಕೆಲ ಕೆಲವು ಸಾರಿ ಆ ಹಬ್ಬದ ಚೌಕಟ್ಟನ್ನು ಬಿಟ್ಟು ಕೇವಲ ವಿಜೃಂಭಣೆಗೆ ಅಥವಾ ಆ ಹಬ್ಬದ ಚೌಕಟ್ಟನ್ನು ಬಿಟ್ಟು ಹೋದಾಗ ಅದರಲ್ಲಿ ಪುನಃ ಆ ಸಾತ್ವಿಕೆಯನ್ನು ಬಿಟ್ಟು ನಾವು ರಾಜಸ ಅಥವಾ ತಾಮಸಕ್ಕೆ ಹೋಗುತ್ತೇವೆ. ಆದ್ದರಿಂದ ನಾವು ಯಾವಾಗಲೂ ಯಾವುದೇ ಹಬ್ಬವನ್ನು ಆಚರಿಸುವಾಗ ಅದರಲ್ಲಿ ನಾವು ಮುಖ್ಯವಾಗಿ ಆ ಹರಿ ಸರ್ವೋತ್ತಮತ್ವವನ್ನು ನಾವು ಮನಸ್ಸಿನಲ್ಲಿ ಎಚ್ಚರ ಇಟ್ಟುಕೊಂಡು ಮಾಡಬೇಕಾದ್ದು ಅಗತ್ಯ. ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮ ಚಾಖಿಲ ಅಂತ ಹೇಳಿ ಎಲ್ಲವೂ ಆ ಭಗವಂತನೇ ನಮ್ಮ ಮೂಲಕ ಮಾಡಿಸುವುದು. ಭಗವಂತನು ನಮ್ಮಲ್ಲಿರುವ ತತ್ವಾಭಿಮಾನಿಗಳ ದೇವತೆಯ ಮೂಲ ದೇವತೆಗಳ ಮೂಲಕ ನಮ್ಮ ಮೂಲಕ ಪ್ರತಿಯೊಂದು ಸತ್ಕಾರ್ಯವನ್ನು ಮಾಡಿಸುತ್ತು ಅಂತ ಹೇಳಿ ನಾವು ಆ ಅನುಸಂಧಾನದಿಂದ ಮಾಡಿದರೆ ಮಾತ್ರ ನಮಗೆ ಆ ಕರ್ಮದ ಸಂಪೂರ್ಣ ಫಲ ಸಿಗ್ತದೆ ಅಂತ ಹೇಳಿ ನಮ್ಮ ಜಗದ್ಗುರುಗಳಾದ ಮಧ್ವಾಚಾರ್ಯರು ಹೇಳಿದ್ದಾರೆ. ಅಂದರೆ ನಾವು ಮಾಡುವ ಕರ್ಮಗಳಲ್ಲಿ ನಮಗೆ ಯಾವುದು ಕರ್ತೃತ್ವ ಇಲ್ಲ. ಕರ್ತೃತ್ವ ಇದ್ದರೆ ಅದು ಭಗವದ್ ಅಧೀನವಾದದ್ದು ಅಂತ ಹೇಳಿ ನಾವು ಚಿಂತನೆ ಮಾಡಿಕೊಂಡು ಮಾಡಬೇಕು. ಹಾಗೆ ಮಾಡಿದರೆ ಮಾತ್ರ ಆ ಭಗವಂತನು ಆ ಕರ್ಮದ ಫಲವನ್ನು ನಮಗೆ ಜ್ಞಾನ, ಭಕ್ತಿ, ವೈರಾಗ್ಯವನ್ನು ನೀಡುವ ಮೂಲಕ ನಮಗೆ ಕರ್ಮದ ಫಲವನ್ನು ಅನುಗ್ರಹಿಸುತ್ತಾನಂತೆ. ಇನ್ನು ಯುಗಾದಿ ಹಬ್ಬದ ವಿಷಯದಲ್ಲಿ ಮಾತಾಡೋದಾದರೆ, ಅಸಿ ಜಗದ್ಬ್ರಹ್ಮ ಸಸರ್ಜ ಪ್ರಥಮೇ ಹನಿ ಶುಕ್ಲಪಕ್ಷೇ ಸಮಗ್ರಂತೂ ತದಾ ಸೂರ್ಯೋದಯೇ ಸತಿ ಅಂತ ಆ ಬಗ್ಗೆ ಶಾಸ್ತ್ರದಲ್ಲಿ ಹೇಳಿದೆ. ಅಂದರೆ ಈ ಬ್ರಹ್ಮಾಂಡವನ್ನು ಹಾಗೂ ಬ್ರಹ್ಮನನ್ನು ಸೃಷ್ಟಿಸಿದ ಭಗವಂತ ಚತುರ್ಮುಖ ಬ್ರಹ್ಮನಿಗೆ ಸೃಷ್ಟಿಯ ಅಧಿಕಾರವನ್ನು ಕೊಟ್ಟನಂತೆ. ಹೀಗೆ ಸೃಷ್ಟಿಯ ಅಧಿಕಾರವನ್ನು ಪಡೆದುಕೊಂಡ ಬ್ರಹ್ಮದೇವರು ದೀರ್ಘಕಾಲ ತಪಸ್ಸಿನಿಂದ ಆ ದೇವ ವರ್ಚಸ್ಸನ್ನು ಬ್ರಹ್ಮವರ್ಚಸ್ಸನ್ನು ಪಡೆದುಕೊಂಡು ಮಾನವ ಕುಲವನ್ನು ಸೃಷ್ಟಿಸಲೇ ಮೊದಲಾದ ಆ ಸೃಷ್ಟಿದ ಸೃಷ್ಟಿಸಿದ ಮೊದಲ ದಿನವೇ ಯುಗದ ಆದಿ, ಅಂದರೆ ಯುಗಾದಿ ಅಂತ ಹೇಳ್ತಾರೆ. ಅದೇ ದಿನ ಚಾಂದ್ರಮಾನದ ಶುಕ್ಲ ಪಕ್ಷದ ಪಾಡ್ಯತಿಥಿ ಇತ್ತಂತೆ. ಆದ್ದರಿಂದ ಈಗಲೂ ಚಾಂದ್ರಮಾನ ಅನುವತ್ಸರದ ಶುಕ್ಲ ಪಕ್ಷದ ಪಾಡ್ಯತಿಥಿ, ಚೈತ್ರ ಮಾಸದ ಶುಕ್ಲ ಪಕ್ಷದ ಪಾಡ್ಯತಿಥಿಯನ್ನು ನಾವು ಯುಗಾದಿ ಅಂತ ಹೇಳಿ ಆಚರಿಸ ಆಚರಣೆ ಮಾಡ್ತೇವೆ. ಅದೇ ರೀತಿ ಅದೇ ದಿನ ಸೌರಮಾನದ ಮೇಷ ಪಕ್ಷದ ಮೊದಲನೆಯ ದಿನವೂ ಆಗಿತ್ತಂತೆ. ಆದ್ದರಿಂದ ಆ ಸೃಷ್ಟಿಯಾದ ಆ ಸುದಿನದಲ್ಲಿ ಸುದಿನದಂದು ಚಾಂದ್ರಮಾನದ ಚೈತ್ರಮಾಸದ ಶುಕ್ಲ ಪಕ್ಷದ ಪ್ರಥಮ ದಿನವೂ ಅಂದರೆ ಪಾಡ್ಯವು, ಸೌರಮಾನದ ಮೇಷಮಾಸದ ಪ್ರಥಮ ದಿನವೂ ಒಂದೇ ಆಗಿತ್ತಂತೆ. ಇಲ್ಲಿ ನಾನು ಸೌರಮಾನ ಹಾಗೂ ಚಾಂದ್ರಮಾನ ಅಂತ ಎರಡು ಮಾಸಗಳ ಉಲ್ಲೇಖ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಗೊತ್ತಿರ್ಬೋದು ಆ ವಿಷಯದಲ್ಲಿ, ಆದರೂ ಮಕ್ಕಳಿಗೆ ಗೊತ್ತಾಗುವಾಗ ಸ್ವಲ್ಪ ಅದನ್ನು ಬಿಡಿಸಿ ಹೇಳ್ತೇನೆ. ಚಾಂದ್ರಮಾನ ಅಂದರೆ ಚಂದ್ರನ ಚಲನೆಗೆ ಅನುಗುಣವಾಗಿ ನಡೆಯುವಂಥದ್ದು. ಆ ಲೆಕ್ಕಾಚಾರದಲ್ಲಿ ಮಾಡಿದಂಥ ಒಂದು ಲೆಕ್ಕಾಚಾರ, ಒಂದು ಪದ್ಧತಿ ಮಾಡಿದ ಒಂದು ಲೆಕ್ಕಾಚಾರ. ಚಾಂದ್ರಮಾನದಲ್ಲಿ ವರ್ಷಕ್ಕೆ ಹೆಚ್ಚಿನ ಅಂಶ ಹನ್ನೆರಡು ತಿಂಗಳು. ನೆನಪಿಟ್ಟುಕೊಳ್ಳಿ, ನಾನು ಹೆಚ್ಚಿನ ಅಂಶ ಹೇಳ್ತಾ ಇದ್ದೇನೆ, ಯಾಕೆ ಅಂತ ಮತ್ತೆ ಹೇಳ್ತೇನೆ. ಹನ್ನೆರಡು ತಿಂಗಳು ಹಾಗೂ ವರ್ಷಕ್ಕೆ ಮುನ್ನೂರ ಐವತ್ತ ನಾಲ್ಕು ದಿನಗಳು, ಮುನ್ನೂರ ಐವತ್ತ ನಾಲ್ಕು, ಗಮನಿಸಿ ಇದನ್ನು. ಅದೇ ಸೌರಮಾನ, ಸೌರಮಾನದಲ್ಲಿ ವರ್ಷಕ್ಕೆ ಹನ್ನೆರಡೇ ತಿಂಗಳು, ಅಂದರೆ ಯಾವಾಗಲೂ ಜಾಸ್ತಿ ಆಗುವುದಿಲ್ಲ ಅದರಿಂದ, ಹಾಗೂ ಮುನ್ನೂರ ಅರವತ್ತ ಐದು ಕಾಲು ದಿನಗಳು. ಇದಕ್ಕೆ ಸಂವತ್ಸರ ಅಂತ ಹೇಳ್ತಾರೆ. ಚಾಂದ್ರಮಾನ ವರ್ಷ ಮುನ್ನೂರ ಐವತ್ನಾಲ್ಕು ದಿವಸಕ್ಕೆ ಅನುವತ್ಸರ ಅಂತ ಹೇಳ್ತಾರೆ. ಈಗ ಪ್ರಶ್ನೆ ಏನಂದ್ರೆ, ಚಾಂದ್ರಮಾನದಲ್ಲಿ ಮುನ್ನೂರ ಐವತ್ತ ನಾಲ್ಕು ದಿವ ದಿವಸಗಳು, ಸೌರಮಾನದಲ್ಲಿ ಮುನ್ನೂರ ಅರವತ್ತೈದು ಕಾಲು ದಿನಗಳು. ಹಾಗಾದರೆ ವರ್ಷಕ್ಕೆ ಹನ್ನೊಂದು ಕಾಲು ದಿನಗಳು ಚಾಂದ್ರಮಾನದಲ್ಲಿ ಕಮ್ಮಿ ಇದೆ. ಇದು ಹೇಗೆ ಆಗ್ತದೆ? ಹಾಗಾದರೆ ಚಾಂದ್ರಮಾನ ಹಾಗೂ ಸೌರಮಾನಗಳು ಒಂದನ್ನೊಂದು ಅನುಸರಿಸಿ ಹೇಗೆ ಹೋಗ್ತವೆ ಅಂತ ಹೇಳುವುದೊಂದು ಪ್ರಶ್ನೆ.
ವರ್ಷಕ್ಕೆ ಹನ್ನೊಂದು ಕಾಲು ದಿನಗಳ ಕಮ್ಮಿ ಆಗ್ತದೆ. ಅಂದರೆ ಸಾಧಾರಣ ಮೂವತ್ತ ಮೂರು ತಿಂಗಳು ಚಂದ್ರಮಾನದ ತಿಂಗಳಿಗೆ ಮೂವತ್ತ ಮೂರು ದಿನ ತಿಂಗಳಿಗೆ ಸಾಧಾರಣ ಮೂವತ್ತು ದಿನಗಳ ಕಮ್ಮಿ ಆಗ್ತದೆ. ಹಾಗಾಗಿ ಚಾಂದ್ರಮಾನದಲ್ಲಿ ಪ್ರತಿ ಮೂವತ್ತ ಮೂರು ತಿಂಗಳಿಗೂ ಒಂದು ತಿಂಗಳನ್ನು ಸೇರಿಸ್ತಾರೆ. ಪ್ರತಿ ಮೂವತ್ತ ಮೂರು ಅಂದರೆ ಮೂರು ವರ್ಷದಿಂದ ಸ್ವಲ್ಪ ಕಮ್ಮಿ, ಮೂರು ವರ್ಷ ವರ್ಷಕ್ಕೆ ಸಾಧಾರಣ ಮೂರು ಮುಕ್ಕಾಲು ವರ್ಷಕ್ಕಾಗುವಾಗ ಒಂದು ತಿಂಗಳನ್ನು ಸೇರಿಸಿ ಅಧಿಕ ಮಾಸ ಅಂತ ಕರೀತಾರೆ ಅದನ್ನು. ಅಂದರೆ ಅಧಿಕ ಮಾಸ ಇದ್ದ ವರ್ಷ ಹನ್ನೆರಡು ತಿಂಗಳಿನ ಬದಲಿಗೆ ಹದಿಮೂರು ತಿಂಗಳು ಹಾಗೂ ಮುನ್ನೂರ ಐವತ್ತ ನಾಲ್ಕರ ಬದಲು ಮುನ್ನೂ ಮುನ್ನೂರ ಎಂಬತ್ತ ನಾಲ್ಕು ದಿವಸಗಳು. ಆದ್ದರಿಂದ ನೀವು ಇಲ್ಲಿ ಅಥವಾ ಮುಸ್ಲಿಮರು ಆಚರಣೆ ಮಾಡುವುದನ್ನು ನೋಡಿರ್ಬೋದು, ಅವರು ಕೂಡ ಚಾಂದ್ರಮಾನವನ್ನೇ ಅನುಸರಿಸುವುದು. ಪ್ರತಿ ವರ್ಷ ಈ ರಂಜಾನ್ ಹತ್ತು ಹತ್ತು ಹನ್ನೊಂದು ಹನ್ನೊಂದು ದಿವಸ ಹಿಂದೆ ಬರ್ತಾ ಹೋಗ್ತದೆ. ಅಂದರೆ ಅವರು ಆ ಕರೆಕ್ಷನ್ ಮಾಡುವುದಿಲ್ಲ. ನಮ್ಮ ಹಿಂದೂ ಧರ್ಮದಲ್ಲಿ ಆ ಕರೆಕ್ಷನ್ ಆಗ್ತದೆ. ಪ್ರತಿ ಮೂವತ್ತ ಮೂರು ತಿಂಗಳಿಗೆ ಒಂದು ತಿಂಗಳನ್ನು ಸೇರಿಸಿ ಚಾಂದ್ರಮಾನ ಹಾಗೂ ಸೌರಮಾನ ಒಂದೇ ರೀತಿಯಲ್ಲಿ ಅನುಸ್ ಒಂದನ್ನು ಒಂದು ಅನುಸರಿಸುವಂತೆ ಹೋಗ್ತದೆ. ಇದು ವಿಷಯವಾದರೆ, ಇನ್ನು ಚಾಂದ್ರಮಾನ ಸೌರಮಾನದಲ್ಲಿ ಯಾವುದು ಶ್ರೇಷ್ಠ ಯಾವುದು ಕನಿಷ್ಠ ಅಂತ ಹೇಳಿದರೆ ಆ ಪ್ರಶ್ನೆಯೇ ಇಲ್ಲ, ಎರಡೂ ಶ್ರೇಷ್ಠವೇ, ಬೇರೆ ಬೇರೆ ರೀತಿಯ ಆಚರಣೆಗಳು ಅಷ್ಟೇ. ನಾವು ಕರಾವಳಿಯವರು ಅಂದರೆ ಪರಶುರಾಮ ಕ್ಷೇತ್ರ ಅಂತ ಹೇಳ್ತಾರೆ, ಹೆಚ್ಚಾಗಿ ಸೌರಮಾನವನ್ನು ಆಚರಿಸುತ್ತೇವೆ. ಸೌರಮಾನ ಅಂದರೆ ಮೇಷಮಾಸದ ಸುರುವಿನ ದಿನ ನಾವು ವಿಷು ಅಂತ ಹೇಳಿ ಆಚರಿಸ್ತೇವೆ. ಅದೇ ಚಂದ್ರಮಾನ ಆಚರಿಸುವವರು ಇದ್ದಾರೆ. ಹೆಚ್ಚಾಗಿ ಜ್ಯೋತಿಷ್ಯಗಳೆಲ್ಲ ಸೌರಮಾನವನ್ನು ಮಾಡ್ತಾರೆ, ಫಾಲೋ ಮಾಡ್ತಾರೆ. ಆದ್ದರಿಂದ ಈ ಯಾವುದು ದೊಡ್ಡದು ಯಾವುದು ಕೆಟ್ಟದು ಅಥವಾ ಯಾವುದು ದೊಡ್ಡದು ಯಾವುದು ಸಣ್ಣದು ಯಾವ ವಿಪರ್ಯಾಸವೂ ಇಲ್ಲ ಅದರಲ್ಲಿ, ಎರಡು ಶ್ರೇಷ್ಠವೇ. ಉದ್ದೇಶ ಭಗವತ್ ಸ್ಮರಣೆ. ಆದ್ದರಿಂದ ಈ ಯುಗಾದಿ ಯುಗದಲ್ಲಿಯೂ ಹಾಗೆ ಬೆಳಿಗ್ಗೆ ಎದ್ದು ಆ ದಿನ ಶುಭ ಮುಹೂರ್ತದಲ್ಲಿ ಮಂಗಳ ದ್ರವ್ಯಗಳನ್ನು ನೋಡುವ ಒಂದು ವಿಶೇಷ ಕಾರ್ಯಕ್ರಮ ಇದೆ. ಹೆಚ್ಚಾಗಿ ಅದನ್ನು ಸೌರಮಾನದಲ್ಲಿ ಆಚರಿಸ ಆಚರಿಸ್ತಾರೆ. ಕಣಿ ಇಡುವುದು ಅಂತ ಹೇಳ್ತಾರೆ. ಭಗವಂತನ ಪೀಠದ ಎದುರು ಮಂಗಳ ದ್ರವ್ಯಗಳನ್ನು, ಅರಶಿನ, ಕುಂಕುಮ, ಬೇರೆ ಬೇರೆ ರೀತಿಯ ತರಕಾರಿಗಳು, ಹೂವು, ಹಣ್ಣುಗಳು, ಹಾಗೆ ಬಂಗಾರ, ವಜ್ರ, ಹಣ ಇದನ್ನೆಲ್ಲ ಒಂದು ಕೂಡಿಸಿ ಒಂದು ಕನ್ನಡಿಯನ್ನು ಇಟ್ಟು ಆ ಕನ್ನಡಿಯ ಮೂಲಕ ಬೆಳಿಗ್ಗೆ ಎದ್ದು ಪ್ರಪ್ರಥಮವಾಗಿ ಆ ಮಂಗಳ ದ್ರವ್ಯಗಳ ದರ್ಶನವನ್ನು ಮಾಡುವ ಒಂದು ವಿಶೇಷ ಕ್ರಮ ಇದೆ.
ಅದೇ ರೀತಿ ಆ ಮಂಗಳ ದ್ರವ್ಯವನ್ನು ನೋಡಿದ ಮೇಲೆ ಅಭ್ಯಂಗ ಸ್ನಾನ ಅಭ್ಯಂಗ ಸ್ನಾನ ಮಾಡುವುದು ಬಹಳ ವಿಶೇಷ. ಆ ದಿನ ಅಭ್ಯಂಗ ಸ್ನಾನ ಮಾಡಲೇಬೇಕಂತೆ, ತೈಲ ಅಭ್ಯಂಗ ಸ್ನಾನ ಮಾಡಲೇಬೇಕು. ಒಂದು ವೇಳೆ ಮೇಷ ಮಾಸದಲ್ಲಿ ಶುರುವಿನ ದಿನ ಕೆಲವು ಸಾರಿ ಏಕಾದಶಿ ಬಂದರೆ ಅಭ್ಯಂಗ ಸ್ನಾನ ಇಲ್ಲ. ಕೆಲವು ಸಾರಿ ವಿಷು ಅಂತ ನಾವು ಅಲ್ಲಿ ಮೇಷ ಚೈತ್ರ ಮಾಸದ ಮೊದಲನೇ ದಿನ ಪಾಡ್ಯವೇ ಬರ್ತದೆ, ಅಲ್ಲಿ ಏಕಾದಶಿ ಬರುವ ಯಾವಾಗಲೂ ಸಾಧ್ಯ ಇಲ್ಲ. ಆದರೆ ನಾವು ಸೌರಮಾನದವರು ಯುಗಾದಿ ಆಚರಣೆ ಮಾಡುವಾಗ ಅಲ್ಲಿ ಏಕಾದಶಿ ಬರುವ ಒಂದು ಸಾಧ್ಯತೆ ಇದೆ. ಅಲ್ಲಿ ಕಣಿ ದರ್ಶನ ಮಾತ್ರ, ಮತ್ತು ದೇವರಿಗೆ ವಿಶೇಷ ಪೂಜೆ, ಭಕ್ಷ್ಯ ಸಮರ್ಪಣೆ ಎಲ್ಲ ದ್ವಾದಶಿ ದಿನವೇ ಸರ್ ನಡೀತದೆ. ಹಾಗಾಗಿ ಬೆಳಿಗ್ಗೆ ಮಂಗಳ ದ್ರವ್ಯ ದರ್ಶನ ಆದಮೇಲೆ, ಅಭ್ಯಂಗ ಸ್ನಾನ ಆದಮೇಲೆ ವಿಧಿವತ್ತಾಗಿ ಭಗವಂತನಿಗೆ ಪೂಜೆ, ವಿಶೇಷವಾಗಿ ಭಕ್ಷ್ಯಾದಿ ಪಾಯಸಗಳ ಸಮರ್ಪಣೆ. ಅದೇ ರೀತಿ ಪೂಜೆ ಆದಮೇಲೆ ನೂತನ ವಸ್ತ್ರಧಾರಣೆ, ನೂತನ ವಸ್ತ್ರಧಾರ ಮಾಡಿ ಧಾರಣೆ ಮಾಡಿಕೊಂಡು ಹಿರಿಯರ ಆಶೀರ್ವಾದವನ್ನು ಸ್ವೀಕಾರ ಮಾಡುವುದು ಒಂದು ಪದ್ಧತಿ ಇದೆ. ಅದೇ ರೀತಿ ಅದಾದ ಮೇಲೆ ಕುಲಪುರೋಹಿತರನ್ನು ಕರೆಸಿ ಜ್ಯೋತಿಷ್ಯ ತಿಳಿದವರಾಗಿದ್ದರೆ ಒಳ್ಳೆಯದು. ಹಾಗೆ ಅನುಕೂಲ ಇದ್ದಲ್ಲಿ ಕಲಿಸ್ತಾರೆ ಕಲಿಸ್ತಾರೆ. ಅವರಿಂದ ಪಂಚಾಂಗ ಶ್ರವಣವನ್ನು, ಆ ಸಂವತ್ಸರದ ಫಲದ ಶ್ರವಣವನ್ನು ಮಾಡ್ತಾರೆ. ಮನೆಯಲ್ಲಿ ಯಾರ ಈಗ ಪುರೋಹಿತರೆಲ್ಲ ಆ ದಿನದಲ್ಲಿ ಸಿಕ್ಕುವುದು ಕಷ್ಟ. ಆದ್ದರಿಂದ ಮನೆಯಲ್ಲಿ ಯಾರಾದರೂ ಹಿರಿಯವರು ಆ ಪಂಚಾಂಗ ಪಠನ ಮಾಡ್ತಾರೆ, ಅದನ್ನು ಉಳಿದವರು ಶ್ರವಣ ಮಾಡುವುದು. ಮುಖ್ಯವಾಗಿ ಇಲ್ಲಿ ಪಂಚಾಂಗ ಶ್ರವಣ ಏನಂದರೆ ಪಂಚಾಂಗಗಳ ಬಗ್ಗೆ, ದಿನ, ನಕ್ಷತ್ರ, ವಾರ, ತಿಥಿ, ಯೋಗ, ಕರಣ, ಹಾಗೆ ಆ ಸಂವತ್ಸರದ ಫಲ ಏನು ಅಂತೇಳಿ. ಇತ್ತೀಚೆಗೆ ಸಂವತ್ಸರದ ಫಲದಿಂದ ಎಲ್ರಿಗೂ ಕೇಳಲಿಕ್ಕೆ ಉತ್ತೇಜನ ಇರುವುದು ಅವರವರ ರಾಶಿಗಳು ಹೇಗಿರ್ತದೆ, ಆ ರಾಶಿಗಳ ಫಲ ಹೇಗಿರ್ತದೆ, ಮತ್ತು ವ್ಯಯ ಮತ್ತು ಇದು ಎಷ್ಟಿರ್ತದೆ ಅಂತ ಹೇಳಿ. ಆದರೂ ಆ ಎಂಥದ್ದು ನಮ್ಮ ಸಂಪ್ರದಾಯದಲ್ಲಿ ಸಂಪ್ರದಾಯದಲ್ಲಿ ಹೇಳಿದ ಲೆಕ್ಕದಲ್ಲಿ ಸಂವತ್ಸರ ಫಲವನ್ನು ಕೇಳುವುದು ಅಂತ ಮಾತ್ರ.